ಮನೆ ಇಲ್ಲ, ಏನಿಲ್ಲ ಸರ್. ಬಾಡಿಗೆ ಮನೆಯಲ್ಲಿ ಇದ್ದೀರಿ ಸರ್. ಇಲ್ಲ ಸರ್, ನಮ್ಗೊಂದು ಸ್ವಂತ ಮನೆ ಅಂತಿಲ್ಲ ಸರ್. ಇಲ್ಲಿ ಎಷ್ಟು ಜನ ಕುಂತೀರಿ, ಯಾರಿಗೂ ಸ್ವಂತ ಮನೆ ಇಲ್ಲ ಸರ್. ಸರ್, ಎಲ್ಲಿಂದ ಇಲ್ಲಿ ಬಂದವ್ರಿಗೆ ಸರ್ ಅವ್ರಿಗೆ ಮನೆ ಇದೆ ಸರ್. ನಾವು ಜಿ ಪ್ಲಸ್ ಟೂ ಸಲುವಾಗಿ ಅರ್ಜಿ ಹಾಕಿದ್ರಿ ಸರ್, ಅಲ್ಲಿ ಬರಲಿಲ್ಲ ಸರ್. ನಮ್ಗೆ ಏನಾರು ಮಾಡ್ರಿ ಸರ್, ನಮಗೆ ಜಾಗ ಬೇಕು. ನಾವು ಜಾಗ ಕೊಡೋಂಗ್ ಮಟ್ಟ ನಾವು ಎದ್ದೋಗಂಗಿಲ್ಲ ಸರ್. ನಾವು ಕಷ್ಟಪಟ್ಟು ದುಡ್ಕೊಂಡು ತಿಂತಾ ಇದ್ದೀರಿ ಸರ್. ಆದ್ರೆ ಹೆಣ್ಮಕ್ಳು ದುಡ್ಮಿನೂ ಇಲ್ಲ ಸರ್. ನಮ್ಗೆ ಏನು ಕೆಲಸ ಏನಾರು ಒಂದು ಮುಸುರಿ ತಿಕ್ಕಿ ತಿಂತಾ ಇದ್ದೀರಿ ಸರ್. ಅದರಲ್ಲೇ ನಾಲ್ಕು ನಾಲ್ಕು ಸಾವಿರ ರೂಪಾಯಿ ಬಾಡಿಗೆ ಕಟ್ರಿ ಸರ್. ನಮ್ಮ ಮಕ್ಕಳ ಸಾಲಿ ಕಲಿಸ್ಬೇಕು, ನಮ್ಮ ಹೊಟ್ಟೆ ನೋಡ್ಕೋಬೇಕು, ಮನೆ ಬಾಡಿಗೆ ಕಟ್ಟಬೇಕು. ನೀವೇ ಹೇಳ್ರಿ ಸರ್, ನಮ್ಗೆ ಜಾಗ ಕೊಡ್ರಿ ಸರ್ ಅಷ್ಟೇ. ಮತ್ತೆ ಯಾರು ಮಾತಾಡೋರು ಮಾತಾಡ್ರಿ.
మాట్లాడుతున్నారు.
ಮತ್ತು ಸರ್, ಈ ಸಲ ನಾವು ಈ ಸಲ ಸರ್ ಓಟ್ ಹಾಕೋಂಗಿಲ್ಲ.
మాట్లాడు, నువ్వు మాట్లాడు,
ನಮ್ಗೆ ನಮ್ಗೆ ಒಂದು ಜಾಗ ಸಿಗೋ ಮಟ್ಟ ಸರ್ ನಾವು ಮುಂದಾಗಿ ಓಟ್ ಹಾಕೋಂಗಿಲ್ಲ ಸರ್.
తెలుగులో మాట్లాడతాను నేను.
తెలుగు మాట్లాడండి.
తెలుగు మాట్లాడతా సార్. నమస్తే సార్, నా పేరు ప్రేమ కుమారి, డిఎఫ్ఈ టౌన్స్ నుంచి మాట్లాడుతున్నాను సార్. మాకు ఇండ్లు లేదు సార్. మేము ఇక్కడికి వచ్చి నలభై సంవత్సరాలు అయింది సార్. మాకు జగ లేదు, ఇండ్లు లేదు సార్. మేము ఇండ్లు పని చేసుకొని బతకాలి సార్. పిల్లలను సాక్కోవాలి, దీంట్లో బాడిగలు కట్టుకొని బతకాలంటే చాలా కష్టం అవుతుంది సార్. మాకు మాకు జగ కావాలి సార్, న్యాయం చేసేయండి ప్లీజ్ సార్.
ನಮ್ಗೆ ನ್ಯಾಯ ಬೇಕು ಸರ್, ಮತ್ತೇನು ಬೇಡ.
అర్జీ అర్జీ ఎందుకు ఇవ్వలేదు?
అర్జీ ಹಾకే సార్, ఇచ్చినాం సార్ మేము.
ಅರ್ಜಿ ಇಚ್ಚಿ ಅರ್ಜಿ ಇಚ್ಚಿನೇಮ್ರಿ.
మాకు రాలేదు సార్, అప్లికేషన్ రాలేదు, ఏం లేదు సార్, అర్జీ కొట్టేది
ಅರ್ಜಿ ಕೊಟ್ಟ ಮೂವತ್ತು ವರ್ಷ ಆತ್ ಅರ್ಜಿ ಕೊಟ್ಟೇವ್ರಿ ನಾವು. ಅರ್ಜಿಗೆ ಏನು ಕಿಮ್ಮತ್ತಿಲ್ಲ.
ನಮ್ಗೆ ಯಾವ ಕೌನ್ಸಿಲರ್ ಯಾರು ಸಪೋರ್ಟ್ ಇಲ್ಲ ಸರ್, ಯಾರು ಸಪೋರ್ಟ್ ಇಲ್ಲ ಸರ್.
ಯಾರು ನಮ್ಗೆ ಏನು ಸಪೋರ್ಟ್ ಇಲ್ಲ. ಅವ್ರದ್ದು ಅವ್ರದ್ದು ಮಾತ್ರ ಸಪೋರ್ಟ್ ಐತಿ,
ಎಲೆಕ್ಷನ್ ಬಂದ್ರೆ ಸರ್
ನಮ್ಗ ಜಾಗ ಬೇಕು ಸರ್, ನಮ್ಗ ಮನೆ ಬೇಕು ಸರ್.
ನಮ್ದೇನು ಸಪೋರ್ಟ್ ಇಲ್ಲ ಯಾರಿಗೆ. ನಮಗ್ ಜಾಗ ಬೇಕು.
ಸರ್ ಎಲೆಕ್ಷನ್ ಬಂದ್ರ
ಕೌನ್ಸಿಲರ್ ಯಾರು ದಾದ ಮಾಡ್ತಾ ಇಲ್ಲ, ಯಾರು ಮಂತ್ರಿನೂ ದಾದ ಮಾಡ್ತಾ ಇಲ್ಲ,
ನಮ್ ಯಾವ ಕೌನ್ಸಿಲರ್ మాకు ఎవరు సపోర్ట్ లేడు సార్.
ಎಲೆಕ್ಷನ್ ಬಂದ್ರ
మాకు జాగా కావాలి,
ಯಾರು ದಾದ ಮಾಡ್ತಾ ಇಲ್ಲ.
ಬಡವ್ರ ಮಂದಿ ಬೇಕು ಸರ್.
ఇండ్లు కావాలి సార్.
ಎಲೆಕ್ಷನ್ ಟೈಮ್ ಮಾತ್ರ ಮಾಡ್ತಾರ ಅವರು,
ಎಲೆಕ್ಷನ್ ಬಂದಿಲ್ಲ ಅಂದ್ರೆ ಯಾರು ಬೇಡ ಸರ್.
ಈ ಸರ ಎಲೆಕ್ಷನ್ ಎಲ್ಲ ರದ್ದು ಮಾಡ್ತೇವೆ ಸರ್.
ಎಲೆಕ್ಷನ್ ಟೈಮ್ ಮಾತ್ರ.
ನಮ್ಗೆ ಯಾರು ಸಪೋರ್ಟ್ ಮಾಡಿಲ್ಲ, ನಮ್ಗೆ ಯಾವ್ದು ಬೇಡ ಸರ್, ಯಾವ ಎಲೆಕ್ಷನ್ ಬೇಡ.
ಈಗ ನಮಗ್ ಈ ಜಾಗ ಕೊಡ್ಲಿಲ್ಲ ಅಂದ್ರೆ ನಾವು ರದ್ದ ಮಾಡ್ತೀವ್ರಿ.
ಸರ್, ಎಲೆಕ್ಷನ್ ಬಂದ್ರ ಬಡವ್ರ ಮಂದಿ ಬಡವ್ರ
ಎಲೆಕ್ಷನ್ ರದ್ದು ಮಾಡ್ತೇವೆ ಸರ್, ಬೇಡ
ಹಾ,
ಮಂದಿ
ನಮ್ಗೆ ಯಾವ ಯಾರು ಬೇಡ.
ಈಗ ಈಗ ಏನಾರ ಬಂದ ನಾವು ಇದ ಮಾಡ್ತೀವಿ.
ಅಲ್ಲ, ಎಲೆಕ್ಷನ್ ಬಂದ್ರ ಬಡವ್ರ ಮಂದಿ ಮನೆ ಮನೆ ಹುಡ್ಕೊಂತ ಓಟ್ ಕೇಳ್ಲಿಕ್ ಬರ್ತಾರ ಸರ್.
ಓಟ್ ಹಾಕಿಸ್ಕೊಂತೀರಿ ಸರ್, ನಮ್ಗೆ ಇರಕ್ ಮನಿನೇ ಇಲ್ಲ ಸರ್, ಇರಕ್ ಜಗನೂ ಇಲ್ಲ
ನಮ್ಮಂತಾರು ಕಷ್ಟ ಕೇಳ್ಲಿಕ್ ಯಾರ್ಯಾರು ಬರ್ತಾರ ಸರ್? ಬೆಳಗ್ಗೆ ಕುಂತೀರ್ ಸರ್. ನಮ್ಮಂತ ಕಷ್ಟ ಕೇಳ್ಲಿಕ್ ಯಾರ್ಯಾರು ಬಂದಿದಾರ ಸರ್? ಇನ್ನು ಮಟ ಯಾರು ಬರ್ಲಿಲ್ಲ ಸರ್. ಯಾರು ಒಂದ್ ಊಟ ಮಾಡ್ಲಿಲ್ಲ, ನೀರ್ ಕುಡಿಲ್ಲ ಸರ್.
ಸರ.
ಎಲ್ಲಾರು ಇಲ್ಲೇ ಕೂತಿದಾರ ಸರ್.
ದುಡ್ಡಿರೋರ್ಗ ಒಂದ್ ನ್ಯಾಯ, ದುಡ್ಡಿಲ್ಲಾರ್ದ ಬಡವ್ರಿಗ ಒಂದ್ ನ್ಯಾಯ ಸರ್ ಇದು.
ಎಲ್ಲಾರ್ಗಿ ಒಂದ ನ್ಯಾಯ ಇರ್ಬೇಕ.
ಇಲ್ಲ, ಯಾರಿಗೂ ತೆಲುಗು ಮಾತಾಡ, ಅದು ಮಾತಾಡ ನಡೀತದೆ.
ಹಾ ಸರ್, డబ్బులు ఉన్నోళ్ళకి ఒక న్యాయం సార్, డబ్బులు లేని వాళ్ళకి ఒక న్యాయం సార్.
ಹಾ,
మాకు ఇల్లు లేదు, జగ కావాలి సార్. ఇల్లు ఇచ్చేంతవరకు నుంచి మేము లేచిపోము.
ಒಂದ್ ಸಿಂಗಲ್ ಚಾ ಇಲ್ದ ಕುಂತಾರ ಮಂದಿ. ಏನ ಒಂದ್ ನೀರು ಸುಧಾ ಕೊಡೋ ಗತಿ ಇಲ್ಲ ಮುನ್ಸಿಪಾಲ್ಟಿ. ಯಾವ ಮುನ್ಸಿಪಾಲ್ಟಿ
ನಲ್ವತ್ತೈವತ್ತು ವರ್ಷ ಆಗಿದೆ ಸರ್ ಇಲ್ಲಿ ಇದ್ದು ನಾವು. ಇಲ್ಲಿ ನಮ್ಗೆ ಇರಕ್ ಸ್ವಂತ ಮನೆ ಇಲ್ಲ.
ಏನು ಮಕ್ಕಳು ಹೆಂಗ ಕುಂತ ಉಪವಾಸ ಮಾಡ್ತಾರೆ.
ಎಕ್ಕಡೆಯಿಂದ ಎಲ್ಲಾರು ಬಂದು ಬದುಕಕತ್ತಾರ ಸರ್ ಇಲ್ಲಿ.
ಅವ್ರು ಬೇರೆ
ಮುಂಜಾನೆಲಿಂದ ಇಲ್ಲೇ ಇದೀವಿ ನಾವು.
ದುಡ್ಯಾಕ ಹೋಗ್ಬೇಕು, ಸಾಲಿ ಕಳಿಸ್ಬೇಕು.
ಯಾರಾಗ್ಲಿ ಬಂದು ಒಂದ್ ಮಾತು ಕೇಳಂಗಿಲ್ಲ. ಅದ ಓಟ್ ಬೇಕಾದ್ರೆ ಎಲ್ಲವನ್ನೂ ಬರ್ತಾನ.
ಮನಿ ಮಠ ಬರ್ತಾರ.
ಮನೆ ಮನೆ ಬಂದು ಖಾಲಿ ಇಡ್ತಾರೆ ಸರ್. ಯಾವ ಕೌನ್ಸಿಲರು ಬೇಡ, ಎಲೆಕ್ಷನ್ ಎಲ್ಲ ರದ್ದು ಮಾಡ್ತೇವೆ ಸರ್.
ಮ್ಯಾಕ್ ಕುಂತಿರವ ನೀವು ಇಲ್ಲ ಅಂತ ಯಾವನು ಕೇಳಂಗಿಲ್ಲ.
ಯಾರು ಬೇಡ, ನಮ್ಗೆ ನ್ಯಾಯ ಬೇಕು ಸರ್. ನಮ್ಗೆ ಜಾಗ ಬೇಕು, ಮನೆ ಬೇಕು.
ನಮಗ್ ಮನೆ ಕೊಡೋ ಮಠ, ನಮಗ್ ಜಾಗ ಕೊಡೋ ಮಠ ನಾವ್ ಎಂದ್ ಹೋಗಂಗಿಲ್ಲ ಸರ್.
ನಮಗ್ ಜಾಗ ಕೊಡೋ ಮಟ ನಾವ್ ಹೋಗೋದಿಲ್ಲ.
ನಾವ್ ಅನ್ನ ನೀರೆಲ್ಲ ಬಿಟ್ಟು ಇಲ್ಲೇ ಕೂತಿರ್ತೇವೆ ಸರ್.
ಅದು ಬೇಕಾದ ದಿನ ಆಗಲಿ ಅದು.
ನಮಗ್ ಜಾಗ ಬೇಕು ಸರ್.
మేము ఇక్కడే కూకుంటాం, మాకు అన్నం వద్దు నీళ్ళు సార్. ఇందానికి ఇల్లు కావాలి, జగ కావాలి, న్యాయ ಬೇಕು సార్.
ಹಾ,
న్యాయం చేయండి దయచేసి. ఇండ్లు అడుగుతున్నాం, ఇయ్యండి సార్, జగ కావాలి.
ದಯವಿಟ್ಟು ನಮಗ್ ನ್ಯಾಯ ಕೊಡ್ಬೇಕ.
ಎಲ್ಲಾರ್ಗಿ ಮಾತಾಡಾಗೈತಿ. ಯಾರು ಯಾರು ಏನು ಕ್ಯಾರ್ ತಗೋತಾ ಇಲ್ಲ.
ಎಲ್ಲಾರು ಕೇಳೇವಿ, ಎಲ್ಲಾರು ಕಾಲ್ ಹಿಡ್ದೇವಿ, ಎಲ್ಲಾ ಕಡೆ ಅಪ್ಲಿಕೇಶನ್ ಹಾಕಿದೀವಿ, ಎಲ್ಲಾ ಮಾಡೇವಿ ಸರ್.
ಎಲ್ಲಾ ಕಡೆ ಅಪ್ಲಿಕೇಶನ್ ಅದು ಪ್ರೂಫ್ನು ಐತಿ ನಮ್ಮ ಹತ್ರ. ಅಪ್ಲಿಕೇಶನ್ ಹಾಕಿದ್ದು ಮೂವತ್ತು ವರ್ಷಲಿಂದ ಹಾಕಿದ್ದು ಪ್ರೂಫ್ನು ಅದಾವ.
ಇಷ್ಟು ಮಂದಿಗೆ ಜಾಗ ಸಿಕ್ಕಿದೆ, ನಿಮ್ಗೆ ಯಾಕೆ ಸಿಗಲಿಲ್ಲ?
ಯಾರು ಕೇಳ್ಬೇಕೀಗ ಅವಂಗ ಹೋಗಿ ಕೌನ್ಸಿಲರ್ಗ ಅವ್ರಿಗೆ.
ಎಷ್ಟೋ ಮಂದಿಗೆ ದೇಶಪಾಂಡೆ ಸಾಹೇಬರು, ಕಮಿಷನರು.
ಸೊಳಂಕಿ ಕೇಳಾತು, ಸೊಳಂಕಿ ಕೇಳಾತು, ರೋಜಗಾರಿ ಕೇಳಾತು, ಯಾರ್ಯಾರು ಕೌನ್ಸಿಲರ್ ಆಗಿದಾರೆ ಈ ವಾರ್ಡ್ಗೆ ಅವ್ರಿಗೆಲ್ಲ ಕೇಳಾಯ್ತು.
ನಮಗೂ ಸಿಕ್ಕಿಲ್ಲ ಸರ್, ನಮಗೂ ಸಿಕ್ಕಿಲ್ಲ ಸರ್.
ಯಾರು ಒಬ್ರು ಕೇರ್ ಮಾಡ್ತಾ ಇಲ್ಲ, ಯಾರಿಗೂ ಇಲ್ಲ. ಮೂವತ್ತು ವರ್ಷ ಆತ.
ಯಾರು ನಮ್ಗೆ ಯಾರು ಹಾಕಿವ್ ಸರ್, ಬಂದಿಲ್ಲ ಸರ್ ಅಪ್ಲಿಕೇಶನ್.
ನಮ್ಕಿಂತ ನಮ್ಕಿಂತ ಹಿಂದ್ ಬಂದವಂಗ ದೊಡ್ಡ ದೊಡ್ಡ ಬಿಲ್ಡಿಂಗ್ ಹಾತಾವ್ ನಾವು, ನಮ್ಗೆ ಯಾಕಿಲ್ಲ? ಈಗ ನಾವು ಬಂದು ಇಲ್ಲಿ ಜೋಪಡಿ ಹಾಕಿದ್ ಒಳ್ಳೆ ಅವ್ರಿಗೆ ಚುಚ್ಚುತ್ತೈತೇನ?
ಏ ಸಾಕು ಸಾಕು ಸಟ ಮಾಡ್ತಾರೆ.
ಅದ ಅವ್ರಿಗೆಲ್ಲ ಚುಚ್ಚುತ್ತೈತೆ. ನಾವ್ ಹಾಕಿದ್ರ ಅದ ಸಾವ್ಕಾರ ಮಂದಿ ಹಾಕಿದ್ರ ಚುಚ್ಚಂಗಿಲ್ಲ ಅವಂಗ.
ಸರ್ ಬೇಕೇ ಬೇಕು, ಜಾಗ ಬೇಕು ಸರ್ ನಮ್ಗೆ.
ಬೇಕೇ ಬೇಕು ಜಾಗ, ಬೇಕೇ ಬೇಕು.
ಮನಿ ಕೊಡೋ ಮಠ, ಜಾಗ ಕೊಡೋ ಮಠ ಇಲ್ಲಿಂದ ನಾವೆಂದೂ ಹೋಗೋದಿಲ್ಲ.
ಯಾವಾದ್ರೂ ಇರ್ತೈತೆ, ನಮಗಿಲ್ಲ.
ಬೇಕೇ ಬೇಕು,
ನ್ಯಾಯ ಬೇಕು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಜಾಗ ಬೇಕು, ಜಾಗ ಬೇಕು, ಜಾಗ ಬೇಕು, ಜಾಗ ಬೇಕು.
ಬೇಕೇ ಬೇಕು, ಬೇಕೇ ಬೇಕು.
ಒಂದ್ ನಿಮಿಷ, ಏ ಒಂದ್ ನಿಮಿಷ ತಡಿ ಸರ, ಇಲ್ಲಿ ಬರ್ರಿ. ಏ ಒಂದ್ ನಿಮಿಷ ತಡಿ. ಇಲ್ಲಿ ಹಾಕಿದ್ರಿ ನಾವು ಫಸ್ಟಿಗೆ. ಇಲ್ಲಿ ಹಾಕಿದ್ರ ಅವ್ರೇನಂದ್ರು, ಇದು ಡೇಪಿಗೆ ಸಂಬಂಧಪಟ್ಟಿದ್ದು, ನಮ್ಗೆ ಸಂಬಂಧ ಇಲ್ಲ ಅಂದ್ರು. ದೇವಸ್ಥಾನ ಐತ್ರಿ, ಆಮೇಲೆ ಇಲ್ಲಿ ಇದು ಮಹಿಳಾ ಮಂಡಲ್ದಾತು, ಆಮೇಲೆ ಇಲ್ಲಿ ಬಾಲ್ವಾಡಿ ಆಯ್ತು. ಅವ್ರಿಗೆಲ್ಲ ಹಾಕಿದಾರ ಐತಿ, ನಮ್ಗೆ ಹಾಕಿಲ್ಲ, ನಮ್ಗೆ ಹಾಕಿಲ್ಲ.
ನಾವು ದುಡ್ಕೊಂತೀವಿ, ಮರದಿನೇ ಇಲ್ಲ.
ಫಸ್ಟ್ ಹಾಕಿದ್ದ ನಾವು ಅಲ್ಲಿ ಕುರುಪುನು ಐತಿ,
ಅಲ್ಲೆಲ್ಲ ಹಾಕಿದಾರೆ ಸರ್, ಅವ್ರಿಗೆಲ್ಲ ಇದೆ, ನಮ್ಗಿಲ್ಲ ಸರ್.
ಆ ಕಡೆ ಎಲ್ಲ ಮನೆಗೆ
ಆ ಜಾಗ ಕುರುಪುನ ಐತಿ ನಮ್ಮ ಹತ್ರ.
ಅಲ್ಲೆಲ್ಲ ಹಾಕಿದಾರೆ ಸರ್.
ಬಾಡಿಗೆ ಕಟ್ ಕಟ್ಟ ಸಾಯ್ದ ಯಾರು ಬರೇ ಬಾಡಿಗೆ ಕಟ್ ಕಟ್ಟೆ ಸಾಯ್ದ ನಾವು, ಬರೇ ಬಾಡಿಗೆ ಕಟ್ಟೋದು ನಾವು.
ಏನ್ ಬ- ಬರೇ ಬಾಡಿಗೆ ಒಳಗ ಹೋಗೋಣ ನಾವೆಲ್ಲ?
ಅಲ್ಲೆಲ್ಲ ಹಾಕಿದಾರೆ ಸರ್, ನಮ್ ಜಾಗ ಇಲ್ಲ.